ನಮಸ್ಕಾರ, ನಾನು ನವೀನ್. ಇದು first day first show Kannada. Pepe ಟೀಮ್ನ ಮಾತಾಡಿಸ್ತಾ ಇದ್ವಿ. ಇವಾಗ ಸಿನಿಮಾ ತಂಡದ ಇಬ್ಬರು ಇದ್ದಾರೆ. ಒಬ್ಬರು ಶಿವಕುಮಾರ್ ಅವರು ತೆರೆ ಮುಂದೆ ಕೆಲಸ ಮಾಡಿರೋರು, ಇನ್ನೊಬ್ಬರು ಅಕ್ಷಯ್ ಅವರು ತೆರೆ ಹಿಂದೆ ಕೆಲಸ ಮಾಡಿರೋರು. ಸರ್ ನಮಸ್ಕಾರ ಇಬ್ಬರಿಗೂ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ
ಸರ್. ಈ ಸಿನಿಮಾದಲ್ಲಿ ಟ್ರೈಲರಲ್ಲಿ ಬಂದು ಹೋಗ್ತೀರಾ, ನಿಮ್ಮ ಸೀನ್ ಬಂದಾಗ ಏನಿದು ಹಿಂಗಿದೆ, ರಾ ಆಗಿದೆ, ಇಡೀ ಸಿನಿಮಾನೇ ರಾ ರಾ ಆಗಿದೆ, ನಿಮ್ಮ ಸೀನ್ಗಳು ತುಂಬ ರಾ ಆಗಿದೆ. ಸೊ ಏನು ಹೇಳ್ತೀರಾ ಮೊದಲನೇದಾಗಿ ಸಿನಿಮಾ ಬಗ್ಗೆ?
ಸರ್, ಸಿನಿಮಾ ತುಂಬ ರಾ ಆಗಿರೋದಕ್ಕೆ ಕಾರಣ ರಿಯಲಿಸ್ಟಿಕ್ ಆಗಿ ಆ್ಯಕ್ಟ್ ಮಾಡಿಸಿರೋದು ಡೈರೆಕ್ಟ್ರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಅದು ನಿಮಗೆ ರಾ ಥರ ಕಾಣಿಸುತ್ತೆ.
ಹ್ಞೂ ಹ್ಞೂ
ಇದು ನಿಮಗೆಲ್ಲೂ ಕೂಡ ಯಾವುದೋ ಎಲ್ಲೋ ಒಂದು ಸೀನು ರೆಗ್ಯುಲರ್ ಪ್ಯಾಟರ್ನ್ ಸಿನಿಮಾ ಅಲ್ಲ ಇದು.
ಹ್ಞೂ ಹ್ಞೂ
ಇದು ವಾಸ್ತವಕ್ಕೆ ರಿಯಲಿಸ್ಟಿಕ್ ಆಗಿ ಆ್ಯಕ್ಟ್ ಮಾಡಬೇಕು ಅಂತ ನಮ್ಗೆ ಎಲ್ಲೂ ಅನ್ನಿಸ್ತೇ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಡೈರೆಕ್ಟ್ರು ಆ ಥರ ನಮ್ಮನ್ನ ಟ್ಯೂನ್ ಮಾಡೋರು ಅವರು. ಆ ಥರ ಪ್ರಿಪೇರ್ ಮಾಡಿ ಈ ಪಾತ್ರ ಅವರೇ ಡಿಸೈನ್ ಮಾಡಿ ಮೈಂಡಲ್ಲಿ ನಮಗೆ ಅರ್ಥ ಮಾಡಿಸಿ ನಮಗೆ ಆ್ಯಕ್ಟ್ ಮಾಡಿಸಿದ್ದಾರೆ ಸರ್.
ಹ್ಞೂ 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 ಸರ್ ಹೇಗಿತ್ತು sir C G work especially?
Sir. ಈಗ ಸರ್ ಹೇಳ್ದಂಗೆ ಇದು ಒಂದು ರಿಯಲಿಸ್ಟಿಕ್ ಸಬ್ಜೆಕ್ಟು, ಅಂದರೆ ಸಿ ಜಿಲೂ ಅಷ್ಟೇ. ಸೊ ಎಲ್ಲೂ ಈ ನೀವು ಟೀಸರ್ ಅಥವಾ ಟ್ರೈಲರ್ ಏನೇ ನೋಡಿದ್ರು ಈಗ ಟೈಟ್ಲಿಗೆ ಆಗಿರ್ಬೋದು, ಎಲ್ಲೂ ಬಂದು ಹೊಡೆದು ಮೀನ್ಸ್ ಆ ಥರ ಎಫೆಕ್ಟ್ಸ್ ಏನೂ ಇಲ್ಲದೆ ರಿಯಲಿಸ್ಟಿಕ್ಕಾಗಿ ಒಂದು ಫೈಟ್ ಆಡಿದ್ರೆ ಏನು ಬಿದ್ದರೆ, ಏಟ್ ಬಿದ್ದರೆ ಏನು ಎಷ್ಟು ಗಾಯ ಆಗ್ಬೋದು, ಎಷ್ಟು ಒಬ್ಬರು ಇದು ಮಾಡಿದ್ರೆ, ಸೊ ಜಂಪ್ ಹೊಡೆದು ಹೊಡೆದಾಗ ಕಲ್ಲು ಬೀಳೋದು, ಆ ಥರದ್ದು ಏನೂ ಡೈರೆಕ್ಟ್ರು ಒಂದೇ ಸತಿ ಲೈಕ್ ಫಸ್ಟ್ ಟೈಮ್ ನಾವು ಮೀಟ್ ಮಾಡಿದಾಗಲೇ ಫಸ್ಟ್ ಹೇಳಿದೆ ನನಗೆ ಇದೊಂದು ಕ್ಲೀನ್ ಆ್ಯಂಡ್ ನೀಟಾಗಿರಬೇಕು, ಅಂದರೆ ರಿಯಲಾಗಿ ಒಬ್ರು ಫೈಟ್ ಆಡಿದ್ರೆ ಏನು ಆಗ್ಬೋದು ಅಷ್ಟೇ ಇರಬೇಕು ಅಂತೇಳಿ ಅದರ ಥರನೇ ಮಾಡ್ಕೊಂಡು ಹೋಗಿದ್ದಂಥ ಸಬ್ಜೆಕ್ಟ್.
ಹ್ಞೂ ಎಲ್ಲೂ ಗ್ರಾಫಿಕ್ಸು ಆ ಥರ ಆರ್ಟಿಫಿಷಿಯಲ್ ಅಂತ ಅನ್ಸಲ್ಲ ನಮಗೆ.
ಹಾಂ, ಅದೇ ಸರ್ ಮೇಜರ್ ಅಂದರೆ ಇದರಲ್ಲಿ ಇದ್ದಿದ್ದೇ ಅದೇ ಚಾಲೆಂಜಿಂಗು. ಸೊ ಅಂದರೆ ನೀವು ಟ್ರೈಲರ್ ನೋಡ್ಬೇಕಾದ್ರೆ ಸುಮಾರು ಇದೆ, ಬಟ್ ಎಲ್ಲೂ ಅನಿಸ್ಬಾರ್ದು. ಸೊ ಅದೇ ನಮ್ಗೆ ಮೇಜರ್ ಟಾಸ್ಕ್ ಅಂತಿದ್ದೀವಿ ಸರ್. ಎಲ್ಲೂ ನಮಗೆ ತ್ರೀ ಡಿ ಬಂದು ಅಂದರೆ ಗ್ರೀನ್ ಸ್ಕ್ರೀನ್ ಆ ಥರದ್ದು ಯಾವುದೂ ಇರಲಿಲ್ಲ. ಮೇಜರ್ ಆಗಿದ್ದಿದ್ದೇ ಇಡಬೇಕಾಗಿರೋ ಆಬ್ಜೆಕ್ಟ್ಸೇ ರಿಯಲಾಗಿ ಕಾಣಬೇಕು, ಎಲ್ಲೂ ಅದು ಫೇಕ್ ಅಂತ ಅನಿಸ್ಬಾರ್ದು ಅನ್ನೋದು.
ಹ್ಞೂ ಸರ್, ಈ ಹಿಂದೆ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ರಿ, ಆ್ಯಕ್ಟ್ ಮಾಡಿದ್ರಿ, ಡೈರೆಕ್ಷನ್ ಟೀಮಲ್ಲಿ ವರ್ಕ್ ಮಾಡಿದ್ರಿ. ಪೆಪೆ ಹೇಗೆ ಸಿಕ್ತು ಡೈರೆಕ್ಟರ್ ಪರಿಚಯನ ಅಥವಾ ಹೆಂಗೆ ಈ ಸಿನಿಮಾ ಆಯ್ತು ನಿಮಗೆ?
ಸರ್, ಡ ಈ ಪೆಪೆ ಸಿನಿಮಾ ನಮ್ಮ ಶ್ರೀಲೇಶ್ ಸರ್ ಸಿಕ್ಕಿದ್ದು ನಮ್ಮ ಸತೀಶ್ ನೀನಾಸಂ ಅವರ ಸ್ನೇಹಿತರೊಬ್ಬರು ಅರುಣ್ ಅಂದ್ಬಿಟ್ಟು ಒಬ್ಬರು ಗೊಂಬೆಗಳಲ್ಲೂ ಹೀರೋ, ಅವರು ನನ್ನನ್ನು ಶ್ರೀಲೇಶ್ ಸರ್ ಹತ್ರ ಕರ್ಕೊಂಡು ಬಂದು ಪರಿಚಯ ಮಾಡಿಸೋರು, ಆ್ಯಕ್ಟ್ರು ಇವರು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಓಕೆ.
ಅವ್ರು ನನ್ನ ನೋಡಿ ಈ ಥರ ಇರಬೇಕು ಅಂತ ಹೇಳಿದ್ರು. ಆ ಥರ ಹೇಳಿ ಆವಾಗ ನನ್ನನ್ನು ಆ ಥರ ಎಲ್ಲ ಕೂದಲೆಲ್ಲ ಬಿಡಿಸಿ ಆ ಪಾತ್ರಕ್ಕೆ ಯಾವ ಥರ ಬೇಕು ಅಂತ ಹೇಳಿ ನನ್ನನ್ನು ಟ್ಯೂನ್ ಮಾಡಿ ಆ ಪಾತ್ರಕ್ಕೆ ಆಯ್ಕೆ ಮಾಡಿಕೊಂಡ್ರು ಸರ್.
ಹ್ಞೂ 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 ಹ್ಞೂ
ನಂದು ಈ ಸಿನಿಮಾದಲ್ಲಿ ಮೂರು ಶೇಡ್ಸ್ ಇದೆ.
ಹ್ಞೂ
ಮತ್ತು ಲೈವ್ ಹೆಡ್ ಶೇವ್ ಮಾಡಿ ಮಾಡ್ತಾರೆ ಲೈವ್ ಇದರಲ್ಲಿ. ಇನ್ನೊಂದು ಸೆವೆಂಟೀಸ್ ಒಂದು ಗೆಟಪ್ ಬರುತ್ತೆ, young getup.
ಹ್ಞೂ ಹ್ಞೂ
Total over all pepper and ಸಾಲ್ಟ್ದು ಏರು ಇಡೀ ಸಿನಿಮಾ ಕ್ಯಾರಿ ಓವರ್ ಆಗುತ್ತೆ.
ಓಕೆ, ಹೇಗಿತ್ತು ಅಂದರೆ ರಿಯಲಾಗಿ ತಲೆ ಬೋಳ್ಸಿದ್ರು ನಿಮಗೆ ಸಿನಿಮಾದಲ್ಲಿ?
ಹೌದು ಸರ್, ಹೌದು
ಓಕೆ, ಹೆಂಗಿತ್ತದು?
ಸರ್. ತುಂಬ ಅದು ಏನು ಅಂದರೆ ನಮ್ಮ ನಮ್ಮನ್ನ ಅವರು ಆ ಥರ ಟ್ಯೂನ್ ಮಾಡಿ ಇಟ್ಬಿಡೋರು ಅವರು.
ಹ್ಞೂ ಹ್ಞೂ
ಆ ಪಾತ್ರಕ್ಕೆ ನಮಗೆ ಏನಕ್ಕೆ ಅವರು ಹೆಡ್ ಶೇವ್ ಮಾಡ್ತಾಯಿದ್ದಾರೆ, ನನಗೆ ಅವಮಾನ ಮಾಡ್ತಾಯಿದ್ದಾರೆ, ಅದನ್ನೇ ಎಲ್ಲನ ಕಿವಿಗೆ ಹೇಳಿ ನಮ್ಮನ್ನು ರೆಡಿ ಮಾಡಿ ಇಟ್ಬಿಡೋರು.
ಹ್ಞೂ ಹ್ಞೂ ಓ
ಆವಾಗ ನಮಗೆ ಅದು ಆ್ಯಕ್ಟ್ ಮಾಡಬೇಕು ಆ ಥರದ್ದು ಏನೂ ಹೇಳ್ತಾ ಇರಲಿಲ್ಲ ಅವರು.
ಹ್ಞೂ ಹ್ಞೂ
ಹಾಗಾಗಿ ಅವರು ವಾಸ್ತವ ಸಹಜತೆ, ರಿಯಾಲಿಟಿ ಬರಬೇಕಲ್ಲಿ.
ಹ್ಞೂ ಹ್ಞೂ
ನಾವು ಆರ್ಟಿಫಿಷಿಯಲಾಗಿ ಆ್ಯಕ್ಟ್ ಮಾಡಿದ್ರೆ ಅವ್ರು ಒಪ್ತಾನೆ ಇರಲಿಲ್ಲ.
ಹ್ಞೂ ಹ್ಞೂ
ಇದು ಸಹಜವಾಗಿ ಬರಬೇಕು, ನ್ಯಾಚುರಲಾಗಿ ಬರಬೇಕು, ನಿಮ್ಮ ಗುಂಡೆ ಬೈದ ನಿಮ್ಮ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಆ ಆ ಫುಟೇಜ್ ಎಲ್ಲ ಅದು ಕವರ್ ಆಗೋದಕ್ಕೆ ಕಾರಣ sir.
ಹ್ಞೂ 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 ಹ್ಞೂ
Total over all cinema ಅದೇ ಥರ ಮಾಡಿರೋದು ಅವರು.
ಓಕೆ
ಯಾವ ಪಾತ್ರನೂ ಆ್ಯಕ್ಟ್ ಮಾಡೋಕ್ಕೆ, ಆರ್ಟಿಫಿಷಿಯಲಾಗಿ ಆ್ಯಕ್ಟ್ ಮಾಡೋಕ್ಕೆ ಸರ್ ಹೇಳ್ದಂಗೆ ಎಲ್ಲೂ ಬಿಟ್ಟಿಲ್ಲ ಅವರು.
ಓಕೆ
ಈ ಪಾತ್ರ ಇಲ್ಲಿ ಹೊಡೆದಾಗಲ್ಲಿ ಯಾವುದೂ ಇದು ಕಾಲ್ಪನಿಕವಾಗಿರ್ಬಾರ್ದು, ವಾಸ್ತವವಾಗಿರಬೇಕು ಅನ್ನೋದು ಅವರ ದೃಷ್ಟಿಕೋನ ಡೈರೆಕ್ಟರ್.
ಹ್ಞೂ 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 ಸರ್, ಎಸ್ಪೆಷಲಿ ಸಿ ಜಿ ಅಂದರೆ ಹೆಂಗೆ ಹೆಂಗೆ ಕೆಲಸ ನಡೀತು ನಿಮಗಿದು? ಯಾವ ಹಂತದಲ್ಲಿ ಕೆಲಸ ನಡೀತು? ಇಡೀ ಶೂಟ್ ಎಲ್ಲ ಮುಗಿದ್ಮೇಲೆ ನಿಮ್ಮ ಹತ್ರ ಬರುತ್ತೆ?
ಸರ್ ಇಲ್ಲ, ಫಸ್ಟು ಶೂಟ್ಗಿಂತ ಬಿಫೋರು ಒಂದು ಸತಿ ಅಪ್ರೋಚ್ ಬರುತ್ತೆ. ಸೊ ಲೈಕ್ ಈ ಥರ ಶೂಟ್ ಮಾಡ್ತಾಯಿದ್ದೀವಿ, ಸೊ ಇದಕ್ಕೆ ಹಾಂ ಬಿಫೋರೇ ಬರ್ತಾರೆ ಸರ್. ಲೈಕ್ ಇಲ್ಲಾಂದರೆ ಏನಾಗುತ್ತೆ ಅಂದರೆ ಕೆಲವೊಂದು ತಪ್ಪಾಗ್ಬಿಡುತ್ತೆ ಅಲ್ಲಿ ಶೂಟ್ ಮಾಡಬೇಕಾದ್ರೆ. ಸೊ ಅದನ್ನು ತೊಗೊಂಬಂದಾಗ ಅಷ್ಟು ರಿಯಲಿಸ್ಟಿಕ್ ತೊಗೊಂಬರೋಕ್ಕಾಗಲ್ಲ. ಸೊ ನಾವು ಆ ಜಾಗದಲ್ಲಿ ಆ ಸೆಟ್ ಶೂಟಿಂಗ್ ನಡೀತಿರ್ಬೇಕಾದ್ರೆ ಇದ್ದಾಗ ಸೊ ನಮ್ಗೆ ಏನೇನು ಬೇಕೋ ಅಲ್ಲಿ ಆಬ್ಜೆಕ್ಟು ಒಂದು ಟ್ರ್ಯಾಕ್ ಮಾಡೋಕ್ಕಾಗಿರ್ಬೋದು, ಅಥವಾ ಅವರು ಡೈರೆಕ್ಟರ್ ಸರ್ ಏನು ಕೇಳ್ತಾರೋ ಸೊ ಅವತ್ತಿಗೆ ನಾವು ಆ ಆಬ್ಜೆಕ್ಟ್ ಏನು ಬೇಕು ಹಿಂದಿನ ದಿವಸನೇ ಹೇಳಿರ್ತೀವಿ. ಸೊ ಆ ದಿವಸ ಅದನ್ನು ಫಿಕ್ಸ್ ಮಾಡಿ ಅದಾದಮೇಲೆ ಶೂಟೆಲ್ಲ ಮುಗಿದು ಎಡಿಟೆಲ್ಲ ಮುಗಿದು ಅದಾದಮೇಲೆ ನಮಗೆ ಬರೋವಂಥದ್ದು ಸಿ ಜಿ.
ಅಂದರೆ ಶೂಟಿಂಗ್ ಲೊಕೇಶನಲ್ಲೂ ನಿಮ್ಮ ಕೆಲಸ ಇರುತ್ತೆ, ಹೌದಾ?
ಹೌದೌದು. ಸೊ ಲೊಕೇಶನಲ್ಲಿ ನಾವು ಮಾಡಲಿಲ್ಲ ಅಂದರೆ ಇದರಲ್ಲಿ ನಿಮಗೆ ರಿಯಲಿಸ್ಟಿಕ್ ಬರಲ್ಲ ಸರ್.
ಯೂಶಲಿ ಏನು ಅನ್ಕೊಂತೀವಿ ಸಿ ಜಿ ಗ್ರಾಫಿಕ್ಸ್ ಅಂದ್ರೆ ಏನಂದರೆ ಶೂಟ್ ಮಾಡಿರೋ ಫುಟೇಜು ನಿಮ್ಮ ಹತ್ರ ಬರುತ್ತೆ, ನೀವು ಅದನ್ನು ವರ್ಕ್ ಮಾಡ್ತೀರಾ ಅದ್ರ ಮೇಲೆ ಅಂತ.
ಇಲ್ಲ ಸರ್, ಫಸ್ಟೇ ಹೋಗಿ ಡೈರೆಕ್ಟರ್ ಜೊತೆ ಅಂದರೆ ಫಸ್ಟ್ ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಕೆಲವೊಂದು ಸತಿ ಡೈರೆಕ್ಟರ್ಗಳು ಕರೆದು ಸೊ ಈ ಥರ ಮೇಜರ್ ಸಿ ಜಿಸ್ ಇದೆ, ಸೊ ಇದಕ್ಕೆ ನಿಮ್ಮ ಸೈಡಿಂದ ನಿಮ್ಗೆ ಏನೇನು ಬೇಕು ಅಂದರೆ ಅವ್ರಿಗೆ ಪ್ರೊಡಕ್ಷನ್ಗೆ ಪ್ಲ್ಯಾನ್ ಮಾಡ್ಕೊಳ್ಳೋಕ್ಕೆ ಮುಂಚೆನೇ ಕೇಳ್ತಾರೆ ಸರ್. ಅದನ್ನು ಪ್ಲ್ಯಾನ್ ಮಾಡಿದ್ಮೇಲೆ ಶೂಟ್ಗೆ ಹೋಗೋದು.
ಸರ್, ವಿನಯ್ ಅವ್ರ ಜೊತೆ ಫೈಟು ಹೆಂಗಿತ್ತು? ತುಂಬ ರಿಯಲಿಸ್ಟಿಕ್ ಆಗಿದೆ ಫೈಟ್ ಅದು. ಸೊ ಇನ್ನರ್ ವೇರಲ್ಲಿ ಅವರು ಪಂಚೆ ಎಲ್ಲ ಫೈಟಲ್ಲೆಲ್ಲ ಬಿದ್ದಿರುತ್ತೆ, ಅದರಲ್ಲಿ ಫೈಟ್ ಆಡ್ತಾರೆ, ನಿಮ್ಮ ಮೇಲೆ ಬೀಳೋದು, ಹೊಡಿಯೋದು, ಕಲ್ ತಗೊಂಡು ಹೊಡಿಯೋದು, ಆ ಥರದ್ದೆಲ್ಲ. ಸೊ ಹಿಂಗೆ ಫೈಟ್ ಬಗ್ಗೆ?
ಸರ್ ನಿಜವಾಗ್ಲೂ ವಿನಯ್ ಸರ್ಗೆ ತುಂಬ thanks ಹೇಳಬೇಕು. ಯಾಕೆಂದರೆ ನಾವು ಹೊಸಬ್ರು, ಫೈಟ್ ಮಾಡುವಾಗ ಆ್ಯಕ್ಟ್ ಮಾಡುವಾಗ ಬೇರೆ, ಫೈಟ್ ಮಾಡುವಾಗ ಏನಾಗುತ್ತೆ ಅದು ನಾವು ಫೈಟಲ್ಲಿ ನಾವೇನು ಟಚ್ ಆದರೆ ಏಟಾಗ್ಬಿಡುತ್ತೆ ಅದು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಅವ್ರಿಗೆ ಏಟಾಯಿತೋ ಏನೋ ಗೊತ್ತಿಲ್ಲ ನಮಗೆ, ಬಟು ಇಲ್ಲ ಇಲ್ಲ ಏನೂ ಆಗಿಲ್ಲ, ನೀವು ಕರೆಕ್ಟಾಗಿ ಮಾಡ್ತಾಯಿದ್ದೀರ ಅಂತೇಳಿ ಎನ್ಕರೇಜ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದೊಡ್ಡ ಮನೆಯ ದೊಡ್ಡ ಗುಣ ಅಂದರೆ ನಾವೇನಾದರೂ ಫೈಟಲ್ಲಿ ಕೆಳಗಡೆ ಬಿದ್ದೋಗಿರ್ತೀವಲ್ಲ, ಕಟ್ ಅಂದ ತಕ್ಷಣ ನಮ್ಮನ್ನು ಎತ್ತಕ್ಕೆ ಬರ್ತಿದ್ದವ್ರೆ ವಿನಯ್ ಸರ್ ಅಸಿಸ್ಟೆಂಟ್ಗಳು.
ಹ್ಞೂ ಓಕೆ.
ಅವ್ರು ಹೇಳ್ತಾಯಿದ್ರು ವಿನಯ್ ಸರ್ ಅವ್ರನ್ನ ಫಸ್ಟ್ ಎತ್ತಿ ನೀರು ಕುಡೀರಿ ಕುಡಿಸಿ ಅಂತ ಹೇಳೋರು.
ಹ್ಞೂ ಹ್ಞೂ ಹ್ಞೂ
ಆವಾಗ ನನಗೆ ದೊಡ್ಡ ಮನೆ ದೊಡ್ಡ ಗುಣ ನನಗೆ ಮೈ ರೋಮಾಂಚನ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಯಾಕೆಂದರೆ ಅವರು ಆ ಥರ ಸಪೋರ್ಟ್ ಮಾಡಿಲ್ಲ ಅಂದಿದ್ರೆ ನನಗೆ ಇನ್ನೂ ಬೇರೆ ರಿಯಲಾಗಿ ಬರ್ತಿರ್ಲಿಲ್ವೇನೋ ಅಂತ ಅನ್ನಿಸ್ತದೆ ಸರ್.
ಹ್ಞೂ ಸರ್, ನೀವು ಯಾವ ಸಿನಿಮಾದಿಂದ ಶುರು ಮಾಡಿದ್ದು ಸಿ ಜಿ ವರ್ಕು? ಯಾವ್ದ್ಯಾವ್ದು ಹೈಲೈಟ್ಸು ನಿಮ್ಮ ಸಿನಿಮಾ ಕೆರಿಯರಲ್ಲಿ ಆಗಿ?
ಸರ್ ನಮ್ಮದು ಫಸ್ಟ್ ಫಸ್ಟು ಸ್ಟಾರ್ಟ್ ಮಾಡಿದ್ದು ಬಂದು ರಿಕ್ಕಿ ಅಂತ ಮೂವಿ. ಸೊ ರಿಷಬ್ ಶೆಟ್ಟಿ ಸರು ಮತ್ತು ರಕ್ಷಿತ್ ಸರ್ದಿಂದ ಸ್ಟಾರ್ಟ್ ಮಾಡಿದ್ದು. ಹೌದು, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಜರ್ನಿ. ಸೊ ಈಗವರೆಗೂ ಒಂದು ಒನ್ ಸಿಕ್ಸ್ಟಿ ಮೂವೀಸ್ ಹತ್ತತ್ರ ಟಚ್ ಮಾಡಿದ್ದೀವಿ. ಈಗ ನೆಕ್ಸ್ಟ್ ಈಗ ಅಪ್ಕಮಿಂಗ್ ವೀಕಲ್ಲಿ ರಿಲೀಸ್ ಆಗ್ತಿರೋ ಪೌಡರಿಂದ ಹಿಡಿದು ಸೊ ಅದನ್ನು ನಾವೇ ಮಾಡಿರೋದು. ಸೊ ಇದಕ್ಕಿಂತ ಮುಂಚೆ ಹಿಟ್ ಅಂದರೆ ನಿಮಗೆ ಬಡವ ರಾಸ್ಕಲ್ದು the Dhananjay ಸರ್ದು ನಾವೇ ಮಾಡಿದ್ದು.
ಲೈಕ್ ಒಂದು ಸಿಕ್ಸ್ಟಿ ಮೂವೀಸಲ್ಲಿ ಸುಮಾರಿದೆ ಸರ್. ಈಗ ಈಗ ರೀಸೆಂಟಾಗಿ ನಡೀತಿರೋದು ಬಂದು ಈಗ Pepe ಮುಗಿಸಿ ನೆಕ್ಸ್ಟಿಗೆ ಇದು ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಕೆಲವೊಂದು ಸಲ ಅಂದರೆ ಡೈರೆಕ್ಟ್ರುಗಳು ಅದೇ ಬಿಫೋರೇ ನಿಮ್ಗೆ ಅಪ್ರೋಚ್ ಮಾಡಿದ್ರೆ ಕೆಲಸ ತುಂಬ ಈಸಿಯಾಗುತ್ತೆ. ಕೆಲವೊಂದು ಸಲ ಶೂಟೆಲ್ಲ ಮುಗಿದು ನಿಮ್ಗೆ ಅಪ್ರೋಚ್ ಮಾಡಿದ್ರೆ ಆವಾಗ ತುಂಬ ಪ್ರಾಬ್ಲಮ್ ಆಗುತ್ತಾ?
ಹೌದು ಸರ್, ನಿಜ ಸರ್. ಅಂದರೆ ಕೆಲವೊಂದು ಸತಿ ಅಲ್ಲಿ ಗೊತ್ತಾಗಲ್ಲ ಸೆಟ್ಟಲ್ಲಿ, ಅಂದರೆ ನಮಗೇನು ಬೇಕು ಅನ್ನೋದು ನಮ್ಮ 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 ಸೈಡಿಂದ ಯಾರಾದರೂ ಇದ್ದಾಗ ಅದು ಈಸಿ ಆಗುತ್ತೆ. ಅದು ಇಲ್ಲದೇ ಇರೋ ಟೈಮಲ್ಲಿ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ. ಬಟ್ ಏನಾಗುತ್ತೆ, ಈಗ ಒಂದು ಫೈವ್ ಅವರ್ಸ್ ಮಾಡೋ ಕೆಲಸ ಟೆನ್ ಅವರ್ಸ್ಗೆ ಹೋಗಿ ಹಿಡಿಯುತ್ತೆ. ಸೊ ಅದೇ ಎಕ್ಸ್ಪೆನ್ಸಸ್ಸು ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವಿದ್ದಾಗ ಅದು ರಿಯಲಿಸ್ಟಿಕ್ಕು ತರ್ಬೋದು, ಪ್ಲಸ್ ಇದನ್ನು ತರ್ಬೋದು ಸರ್, ಪ್ಲ್ಯಾನ್ ಇದ್ದರೆ.
ಎಕ್ಸ್ಪೆಷಲಿ ಸರ್ ಈಗ Pepe ಅಂತ ಸಿನಿಮಾನೇ ಅಂದರೆ ತೊಗೊಂಡ್ರೆ ನಿಮ್ಮ ವರ್ಕು ಏನು, ಈಗ ಶೂಟ್ ಮಾಡಿರ್ತಾರೆ, ಯಾವುದೋ ಒಂದು ಸೀನು ಶೂಟ್ ಮಾಡಿರ್ತಾರೆ ಅಂತ ಅಂದ್ಕೊಳ್ಳಿ, ಕ್ಯಾಮ್ರಾ ಇಟ್ಟಿರ್ತಾರೆ, ರಿಯಲ್ ಲೊಕೇಶನ್ಸಲ್ಲಿ ರಿಯಲ್ ಆಗಿ ಶೂಟ್ ಮಾಡಿರ್ತಾರೆ. ಸಿ ಜಿ ವರ್ಕ್ ಅಂದರೆ ಏನು, ಅಂದರೆ ಏನು ಮಾಡ್ತಿರೋದು ನೀವು?
ಸರ್ ಎಕ್ಸಾಂಪಲ್ಲು ಇವಾಗ ಫೈಟೇ ತೊಗೊಳ್ಳೋಣ, ಯಾಕಂದರೆ ಇದ್ರಲ್ಲಿ ಪಿಕ್ಚರಲ್ಲಿ ಜಾಸ್ತಿ ಫೈಟ್ ಇರೋದು. ಫೈಟ್ ಯೂಸ್ ಮಾಡ್ಬೇಕಾದ್ರೆ ಯೂಶ್ವಲಿ ರೋಪ್ ಯೂಸ್ ಮಾಡಿರ್ತಾರೆ. ಅಂದರೆ ಫೈಟರ್ಸ್ಗೋ ಅಥವಾ ಬೀಳೋರಿಗೆ ಏನೂ ಆಗಬಾರ್ದು ಅಂತ ಕೆಳಗೆ ಬೆಡ್ ಹಾಕಿರ್ತಾರೆ. ಸೊ ಆ ಬೆಡ್ಡನ್ನು ಎರೇಸ್ ಮಾಡಿ ನಾವು ಆ ಗ್ರೌಂಡನ್ನು ತರಬೇಕು. ಜೊತೆಗೆ ವೈಡ್ ಆ್ಯಂಗಲ್ ಇಟ್ಟಾಗ ಹಿಂದ್ಗಡೆ ಒಬ್ರು ಯಾರೊಬ್ರು ನಡ್ಕೊಂಡು ಹೋಗ್ತಿರ್ತಾರೆ, ಅಂದರೆ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಅದು ಡಿಸ್ಟರ್ಬೆನ್ಸ್ ಆಗಬಾರ್ದು ಆಡಿಯನ್ಸ್ ನೋಡೋರಿಗೆ ಅನ್ನೋದಕ್ಕೋಸ್ಕರ ಅದೆಲ್ಲ ಆ ಥರದ್ದು ಅಂಥದ್ದು ಜಾಸ್ತಿ ಬರುತ್ತೆ ಸರ್. ಸೊ ಅವ್ರನ್ನೆಲ್ಲ ರಿಮೂವ್ ಮಾಡಿ ಲೈಕ್ ನೋಡ್ಬೇಕಾದ್ರೆ ನೀಟ್ ಒಂದು ಫೈಟ್ ಅನ್ನೋ ಥರ ಫೀಲ್ ಆಗ್ಬೇಕು ಸರ್. ಕೆಲವೊಂದು ಸತಿ ಹೊಡಿಬೇಕಾದ್ರೆ ಬ್ಲಡ್ಡು ರಿಯಲಾಗಿ ತರೋಕ್ಕಾಗಲ್ಲ. ಸೊ ಅವಾಗ ನಾವು ಆ ಬ್ಲಡ್ಡು ಅಥವಾ ಆ ಉಂಡು ಅಷ್ಟೇ, ನಿಮಗೆ ಒಂದು ಚಾಕು ತೊಗೊಂಡು ಬೀಸಿದಾಗ ಆ ಜಾಗದಲ್ಲಿ ಕಟ್ಟು, ಸೊ ಅದೆಲ್ಲನೂ ಸಿ ಜಿಲೇ ಮಾಡಬೇಕಾಗತ್ತೆ ಸರ್.
ಅಂದರೆ ಯೂಶ್ವಲಿ ಬ್ಲಡ್ಡು ಈಗ ಹಳೆ ಸಿನಿಮಾಗಳಲ್ಲೆಲ್ಲ ಬ್ಲಡ್ ಅಂದರೆ ಯೂಶ್ವಲಿ ಆ ರಕ್ತದ ಬಣ್ಣದ ಥರದ್ದು ಏನು ಹಾಕೋರು, ಕಲರ್ ಮಾಡಿ ಹಾಕೋರು.
ಹೌದು
ಈಗ ಈ ಸಿನಿಮಾದಲ್ಲಿ ಅಥವಾ ಬೇರೆ ಸಿನಿಮಾದಲ್ಲಿ ಬ್ಲಡ್ ಸಿ ಜಿಯಲ್ಲೇ ಮಾಡ್ತಾರಾ ಅಥವಾ ರಿಯಲ್ ಆಗಿ ಮಾಡ್ತಾರಾ, ಹೆಂಗದು
ಸರ್? ತುಂಬ ಕ್ಲೋಸಪ್ ಇದ್ದು ಇದ್ದಾಗ ರಿಯಲ್ಗೆ ಹೋಗ್ತಾರೆ ಸರ್. ಅಂದರೆ ಅವ್ರ ಮುಖದ ಮೇಲೆಲ್ಲ ಟಚ್ ಎಲ್ಲಾದರೂ ಇಂಟ್ರಾಕ್ಷನ್ ಇರಬೇಕು ಅನ್ನೋದಾದರೆ ರಿಯಲ್ಗೆ ಹೋಗ್ತಾರೆ. ಹಂಗಿಲ್ಲದೆ ಈಗ ಫೈಟಲ್ಲಿ ಹಿಂಗೆ ಹೊಡೆದು ಹಿಂಗೆ ತಿರುಗಿ ಬೀಳ್ತಾರಲ್ಲ ಸರ್, ಆ ಫೋರ್ಸಲ್ಲಿ ಬ್ಲಡ್ಡನ್ನು ಕಾಣಿಸಲ್ಲ ಫ್ರೇಮಲ್ಲಿ, ಅವಾಗ ನಾವು ಅದನ್ನು ಪ್ಲೇಸ್ ಮಾಡ್ಕೋತೀವಿ ಸರ್.
ಸರ್? ಇದು ಟ್ರೈಲರಲ್ಲಿ ಒಂದು ಸೀನ್ ಬರುತ್ತೆ ನಿಮ್ಮದು, ಬ್ಯಾಕ್ ಶಾಟು ಹಿಂದ್ಗಡೆಯಿಂದ ಹೋಗ್ತಾ ಇರ್ತೀರಾ, ಫುಲ್ ನ್ಯೂಡಾಗಿ ತೆಗ್ದಿದ್ದಾರೆ. ಸೊ ಆ ಶಾಟ್ ಬಗ್ಗೆ ಹೆಂಗಿತ್ತು? ಸೊ ಅದು ರಿಯಲಿಸ್ಟಿಕ್ಕಾಗಿ ಮಾಡಿದ್ದ ಅಥವಾ ಏನದು? ಆ್ಯಕ್ಚುಲಿ ಟ್ರೈಲರ್ ನೋಡಿದಾಗ ಒಂದು ಕಡೆ ರಕ್ತ, ಒಂದು ಕಡೆ ಇದು ರಾನೆಸ್ಸು, ಅದೆಲ್ಲ ತುಂಬ ಇದಾಗಿದೆ.
ಸರ್ ಆ್ಯಕ್ಚುಲಿ ನಾನು ಈ ಸಿನಿಮಾದಲ್ಲಿ ಮನೆ ಕೆಲಸದವನು ಪಾತ್ರ. ಸೊ ಹಾಗಾಗಿ ನಮ್ಮ ಒಬ್ಬ ದಣಿ ಅಂತ ಏನಿರ್ತಾನೆ ಅವನು ಯಾವುದು ಹೇಳ್ತಾನೆ ಅದಕ್ಕೆ ನಾನು ಹಾನೆಸ್ಟಾಗಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾವುದೋ ಒಂದು ಕೆಲಸ ಹೇಳಿರ್ತಾರೆ, ಅದಾಗಿರಲ್ಲ. ಫಸ್ಟು ಟೈಮ್ ಅವ್ರಿಗೆ ಬೇಜಾರಾಗುತ್ತೆ. ಬೇಜಾರಾದಾಗ ಅವ್ರು ಹೇಳ್ತಾರೆ, ಆವಾಗ ನಾನು ಆ ಪ ಆ ಸೀನ್ನ ನಾನು ಆ್ಯಕ್ಟ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಹಿಂದಿನ ದಿವಸ ಡೈರೆಕ್ಟ್ರ್ ಪ್ರಿಪೇರ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ನಮಗೆ ಅದು ಹಿಂದಿನ ದಿವಸ ಹೇಳಿದಾಗ ಒಂದು ಸ್ವಲ್ಪ ಮುಜುಗರ ಆಯಿತು.
ಹ್ಞೂ
ಬಟ್ ಸ್ಪಾಟಲ್ಲಿ ನಂಗೆ ಹಂಗೆ ಅನ್ನಿಸ್ಲಿಲ್ಲ.
ಹ್ಞೂ
ಯಾಕೆಂದರೆ ಅದು ಆ ಪಾತ್ರಗಳಿಗೆ ನಾವು ಆ ಥರ ನಮ್ಮ ಕಿಟ್ಟಿ ಸಾರು ಅಷ್ಟೇ, ನಾವು ಅವರೆಲ್ಲ ರಂಗಭೂಮಿಯಿಂದ ಬಂದವರಾಗಿರೋದ್ರಿಂದ ನಾವು ವಾಸ್ತವಕ್ಕೆ ನಾವು ಹತ್ತಿರವಾಗಿ ಅಭಿನಯಿಸೋಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ವಿ ಸರ್.
ಹ್ಞೂ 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 ಸೊ ಫೈನಲಿ ರಿಲೀಸ್ ಆಗ್ತಾದೆ ಸರ್ ಸಿನಿಮಾ, ಫೈನಲಾಗಿ ನೀವು ಹೇಳೋದಾದರೆ?
ಸೇಮ್ ಜನ ಇವಾಗ ಇವಾಗ ಮತ್ತೆ ಬರ್ತಿದ್ದಾರೆ. ಸೊ ಅದೇ ಪ್ರೋತ್ಸಾಹ ಮತ್ತೆ ಹಂಗೆ ಕಂಟಿನ್ಯೂ ಆಗಲಿ. ಯಾಕಂದರೆ ಇದಕ್ಕಿಂತ ಮುಂಚೆ ನಾವು ಎಷ್ಟೊಂದು ಪಿಕ್ಚರ್ ಮಾಡಿ ಅಂದರೆ ಇದೇ ಥರ ಡೇ ನೈಟ್ ಮಾಡಿರ್ತೀವಿ ಸರ್.
ಹ್ಞೂ
ಸೊ ಅದನ್ನು ಜನ ಬಂದು ನೋಡಲಿಲ್ಲ ಅಂದಾಗ ಅದು ನಮಗೂ ಒಂಥರ ಬೇಜಾರೇ. ಸೊ ನಾವು ದುಡ್ಡಿಸ್ಕೊಂಡಿರ್ತೀವಿ ಓಕೆ, ಬಟ್ ಸ್ಟಿಲ್ ಅದು ರಿಲೀಸ್ ಆಗಿ ಇಟ್ಟಾದರೆ ಅಂದರೆ ಆ ಜ ಆ ಪ್ರೊಡ್ಯೂಸರ್ಗೆ ಮತ್ತೆ ಹೋದಾಗ ಅವ್ನು ಇನ್ನೊಂದು ನಾಲ್ಕೈದು ವಾಪಸ್ ಬರುತ್ತೆ. ಸೊ ಹಂಗೆ ನಮ್ಮದು ಬಿಸ್ನೆಸ್ ಡೆವಲಪ್ ಆಗುತ್ತೆ ಸರ್. ಒನ್ಸ್ ಅದೆಲ್ಲ ಸ್ಟಾಪ್ ಆಯಿತು ಅಂದರೆ ಈ ಕಡೆ ಎಲ್ಲ ಯಾರ್ಯಾರು ವರ್ಕರ್ಸು, ಟೆಕ್ನಿಷಿಯನ್ಸ್ ಎಲ್ಲರಿಗೂ ಪ್ರಾಬ್ಲಮ್ಮು. ಸೊ ಜನ ವಾಪಸ್ ಬರ್ತಿದ್ದಾರೆ. ಸೊ ಅದೇ ಥರನೇ ಇದಕ್ಕೂ ಎಲ್ಲನೂ ಕಂಟಿನ್ಯೂ ಆಗಲಿ ಅಂತ ಕೇಳ್ಕೊತೀನಿ ಸರ್.
ಸರ್ ನೀವು ಫೈನಲಾಗಿ?
ಸರ್ ಏನಿಲ್ಲ, Pepe ನಾವು ಈಗ ಬೇರೆ ಭಾಷೆಗಳನ್ನ ಕಂಪೇರ್ ಮಾಡಿಕೊಂಡು ಕನ್ನಡದಲ್ಲಿ ಈ ಥರದ್ದು ಬರ್ತಾ ಇಲ್ಲ, ಕಂಟೆಂಟ್ ಓರಿಯೆಂಟೆಡ್ ಬರ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಮತ್ತು ಆರ್ಟ್ ಸಿನಿಮಾ, ಕಮರ್ಷಿಯಲ್ ಸಿನಿಮಾ ಅಂತ ಡಿವೈಡ್ ಮಾಡ್ತಾರೆ. ಇವೆರಡನ್ನೂ ಬ್ಲೆಂಡ್ ಮಾಡಿ ವಾಸ್ತವಕ್ಕೆ ಹತ್ತಿರವಾಗಿ ಕಲ್ಟ್ ಇರ್ತಕ್ಕಂಥ ಒಂದು ಅತ್ಯುತ್ತಮ ಚಿತ್ರ ಇದು.
ಹ್ಞೂ ಹ್ಞೂ
ಕನ್ನಡದಲ್ಲ ಒಂದು ವಿಭಿನ್ನವಾದ ಪ್ರಯತ್ನ ಅಂತಲೇ ಹೇಳ್ಬೋದು. ಇದು ಕನ್ನಡಕ್ಕೆ ಒಂದು ಹೊಸ ಜಾನರ್ನ ಸೃಷ್ಟಿ ಮಾಡುತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಮೂವತ್ತನೇ ತಾರೀಕು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಕನ್ನಡ ಸಿನಿಮಾವನ್ನು ಗೆಲ್ಲಿಸಿ. ನಮಸ್ಕಾರ.
Thank you sir, thank you so much. ಇಬ್ಬರಿಗೂ ಒಳ್ಳೇದಾಗಲಿ, ಸಿನಿಮಾಗೆ ಒಳ್ಳೇದಾಗಲಿ sir.
Thank you sir.
Thank you, thank you sir.
Thank you sir.